ಎಲ್ಲರಿಗೂ ನಮಸ್ಕಾರ. Muttinagani ಚಾನಲ್ಗೆ ನಿಮಗೆ ಸ್ವಾಗತ. ಇಂದು ನಾವು ಸಡಗರ ಸಂಭ್ರಮದಿಂದ ಆಚರಿಸುವ ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಗಣೇಶ ಚತುರ್ಥಿಯ ಬಗ್ಗೆ ಮಾತನಾಡೋಣ. ಈ ಹಬ್ಬವನ್ನು ನಾವು ಯಾಕೆ ಆಚರಿಸುತ್ತೇವೆ, ಇದರ ಹಿನ್ನೆಲೆ ಏನು, ಪೂಜಾ ವಿಧಾನ ಮತ್ತು ಆಚರಣೆಗಳ ಬಗ್ಗೆ ವಿವರವಾಗಿ ತಿಳಿಯೋಣ ಬನ್ನಿ. ಮೊದಲಿಗೆ ಗಣೇಶನ ಜನನದ ಕಥೆಯನ್ನು ತಿಳಿಯೋಣ. ಪುರಾಣಗಳ ಪ್ರಕಾರ ತಾಯಿ ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುವಾಗ ತನ್ನ ಮೈಯಿಂದ ಅರಿಶಿಣದ ಲೇಪನವನ್ನು ತೆಗೆದು ಒಬ್ಬ ಬಾಲಕನ ಮೂರ್ತಿಯನ್ನು ಮಾಡಿ ಅದಕ್ಕೆ ಜೀವ ತುಂಬಿದಳು. ಆ ಬಾಲಕನೇ ಗಣೇಶ. ಪಾರ್ವತಿಯು ಆ ಬಾಲಕನಿಗೆ ಕಾವಲು ಕಾಯಲು ಹೇಳಿ ಸ್ನಾನಕ್ಕೆ ತೆರಳುತ್ತಾಳೆ. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಶಿವನನ್ನು ಗಣೇಶನು ಒಳಗೆ ಬಿಡಲು ನಿರಾಕರಿಸುತ್ತಾನೆ. ಇದರಿಂದ ಕೋಪಗೊಂಡ ಶಿವನು ಬಾಲಕನ ತಲೆಯನ್ನು ಕತ್ತರಿಸುತ್ತಾನೆ. ವಿಷಯ ತಿಳಿದು ದುಃಖಿತಳಾದ ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು ತನ್ನ ಗಣಗಳಿಗೆ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿರುವ ಜೀವಿಯ ತಲೆಯನ್ನು ತರಲು ಆಜ್ಞಾಪಿಸುತ್ತಾನೆ. ಗಣಗಳು ಆನೆಯ ತಲೆಯನ್ನು ತರುತ್ತವೆ. ಶಿವನು ಆನೆಯ ತಲೆಯನ್ನು ಬಾಲಕನ ಮುಂಡಕ್ಕೆ ಜೋಡಿಸಿ ಪುನಃ ಜೀವ ನೀಡುತ್ತಾನೆ. ಹೀಗೆ ಗಣೇಶನು ಗಜಮುಖನಾದನು. ಅಲ್ಲದೆ ಶಿವನು ಗಣೇಶನಿಗೆ ತನ್ನೆಲ್ಲ ಗಣಗಳ ಅಧಿಪತಿ ಎಂಬ ಅರ್ಥದಲ್ಲಿ ಗಣಪತಿ ಎಂದು ಹೆಸರಿಸಿ ಯಾವುದೇ ಪೂಜೆ ಶುಭ ಕಾರ್ಯಗಳು ಅವನ ಪೂಜೆಯಿಂದಲೇ ಆರಂಭವಾಗಬೇಕು ಎಂದು ವರವನ್ನು ನೀಡಿದನು. ಅಂದಿನಿಂದ ಗಣೇಶನು ಪ್ರಥಮ ಪೂಜಿತ ಮತ್ತು ವಿಘ್ನ ನಿವಾರಕ ಎಂದು ಪೂಜಿಸಲ್ಪಡುತ್ತಾನೆ. ಗಣೇಶ ಚತುರ್ಥಿ ಹಬ್ಬವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ನಾಲ್ಕನೆಯ ದಿನದಂದು ಬರುತ್ತದೆ. ಹಬ್ಬಕ್ಕೆ ಕೆಲವು ದಿನಗಳ ಮೊದಲೇ ತಯಾರಿಗಳು ಶುರುವಾಗುತ್ತವೆ. ಹಬ್ಬಕ್ಕಾಗಿ ಮನೆಯನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ಮಾವಿನ ತೋರಣ, ಬಾಳೆ ಕಂಬಗಳಿಂದ ಅಲಂಕರಿಸಲಾಗುತ್ತದೆ. ಮಾರುಕಟ್ಟೆಯಿಂದ ಬಗೆ ಬಗೆಯ ಗಣಪತಿಯ ವಿಗ್ರಹಗಳನ್ನು ತರಲಾಗುತ್ತದೆ. ಪರಿಸರ ಸ್ನೇಹಿ ಮಣ್ಣಿನ ಗಣಪತಿಯನ್ನು ಬಳಸುವುದು ಅತ್ಯಂತ ಶ್ರೇಷ್ಠ. ಗಣಪತಿಯನ್ನು ಪ್ರತಿಷ್ಠಾಪಿಸಲು ಸುಂದರವಾದ ಮಂಟಪವನ್ನು ಸಿದ್ಧಪಡಿಸಲಾಗುತ್ತದೆ. ಪೂಜೆಗೆ ಬೇಕಾದ ಗೆಜ್ಜೆ ವಸ್ತ್ರ, ಜನಿವಾರ, ಗರಿಕೆ, ಕೆಂಪು ದಾಸವಾಳ ಹೂವು, ಪತ್ರೆಗಳು, ಹಣ್ಣು, ಕಾಯಿ ಮತ್ತು ನೈವೇದ್ಯಕ್ಕೆ ಬೇಕಾದ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಳಲಾಗುತ್ತದೆ. ಹಬ್ಬದ ದಿನದಂದು ಶುದ್ಧವಾದ ಬಟ್ಟೆಗಳನ್ನು ಧರಿಸಿ ಕುಟುಂಬದವರೆಲ್ಲರೂ ಸೇರಿ ಪೂಜೆ ಮಾಡುತ್ತಾರೆ.
ತಂದಿರುವ ಗಣಪತಿಯ ವಿಗ್ರಹಕ್ಕೆ ಮಂತ್ರಗಳ ಮೂಲಕ ದೈವಿಕ ಶಕ್ತಿಯನ್ನು ತುಂಬುವ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಗಣೇಶನಿಗೆ ಹದಿನಾರು ಬಗೆಯ ಉಪಚಾರಗಳನ್ನು, ಅಂದರೆ ಆಸನ, ಸ್ನಾನ, ವಸ್ತ್ರ, ಗಂಧ, ಪುಷ್ಪ ಇತ್ಯಾದಿ ಮಾಡುವ ಮೂಲಕ ಪೂಜಿಸಲಾಗುತ್ತದೆ. ಗಣಪತಿಗೆ ಇಪ್ಪತ್ತೊಂದು ಬಗೆಯ ಪತ್ರೆಗಳಿಂದ, ಅಂದರೆ ತುಳಸಿ, ಮಾಚಿಪತ್ರೆ, ದೋರ್ವೆ ಇತ್ಯಾದಿ ಪೂಜೆ ಮಾಡುವುದು ಬಹಳ ವಿಶೇಷ. ಗಣೇಶನಿಗೆ ಪ್ರಿಯವಾದ ಮೋದಕ, ಕಡುಬು, ಚಕ್ಕುಲಿ, ಕರ್ಜಿಕಾಯಿ, ಪಂಚಕಜ್ಜಾಯ ಮುಂತಾದ ಸಿಹಿ ತಿನಿಸುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಕೊನೆಯಲ್ಲಿ ಕರ್ಪೂರದ ಆರತಿ ಮಾಡಿ ಗಣೇಶನ ಕಥೆಯನ್ನು ಓದಿ ಮಂಗಳವನ್ನು ಹಾಡಲಾಗುತ್ತದೆ. ಪೂಜೆಯ ನಂತರ ನಿಗದಿತ ದಿನದಂದು ಗಣಪತಿಯ ವಿಗ್ರಹವನ್ನು ವಿಸರ್ಜನೆ ಮಾಡಲಾಗುತ್ತದೆ. ಗಣಪತಿ ಬಪ್ಪ ಮೋರೆಯ, ಮುಂದಿನ ವರ್ಷ ಬೇಗ ಬಾ ಎಂದು ಜೈಕಾರ ಹಾಕುತ್ತಾ ವಿಗ್ರಹವನ್ನು ಮೆರವಣಿಗೆಯಲ್ಲಿ ಕೊಂಡೊಯ್ದು ನದಿ, ಕೆರೆ ಅಥವಾ ಸಮುದ್ರದಲ್ಲಿ ಮುಳುಗಿಸಲಾಗುತ್ತದೆ. ಇದರ ಹಿಂದಿನ ತತ್ವವೆಂದರೆ ಮಣ್ಣಿನಿಂದ ರೂಪ ತಾಳಿದ ದೇವರು ಮತ್ತೆ ಪ್ರಕೃತಿಯಲ್ಲಿ ಲೀನವಾಗುತ್ತಾನೆ. ಈ ಜಗತ್ತಿನಲ್ಲಿ ಎಲ್ಲವೂ ನಶ್ವರ ಎಂಬುದನ್ನು ಇದು ಸಂಕೇತಿಸುತ್ತದೆ. ಪರಿಸರವನ್ನು ಉಳಿಸಲು ನಾವು ಮಣ್ಣಿನ ಗಣಪತಿಯನ್ನು ಬಳಸಿ ಮನೆಯಲ್ಲೇ ಒಂದು ಪಾತ್ರೆಯಲ್ಲಿ ನೀರು ತುಂಬಿ ವಿಸರ್ಜನೆ ಮಾಡುವುದು ಉತ್ತಮ. ಸ್ನೇಹಿತರೆ, ಗಣೇಶ ಚತುರ್ಥಿ ಕೇವಲ ಒಂದು ಹಬ್ಬವಲ್ಲ, ಅದು ಜ್ಞಾನ, ಸಮೃದ್ಧಿ ಮತ್ತು ಶುಭ ಆರಂಭದ ಸಂಕೇತ. ವಿಘ್ನ ನಿವಾರಕನಾದ ಗಣೇಶನು ನಮ್ಮೆಲ್ಲರ ಜೀವನದಲ್ಲಿನ ಕಷ್ಟಗಳನ್ನು ದೂರ ಮಾಡಿ ಸುಖ, ಶಾಂತಿ ಮತ್ತು ಯಶಸ್ಸನ್ನು ನೀಡಲಿ ಎಂದು ಪ್ರಾರ್ಥಿಸೋಣ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಗಣೇಶ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಧನ್ಯವಾದಗಳು.